ಯಪ್ಪ, ಇವತ್ತೊಂದಿಷ್ಟು ಮಾಡ ಮುಚ್ಕೊಂಡಿರಂಗೈತೆ ಅಲ್ಲೇನೆ ಲಸ್ಮಕ್ಕ? ಅದಕ್ಕೆ ಎದ್ದಾಗಿಂದನ ಬಿಸ್ಲಿಲ್ಲ ಅಷ್ಟು. ಹೆಂಗೋ ಅತ್ಲಾಗೆ ಕೂಲಿ ಹೋಗಿದ್ಕೂನು ಏನ್ ಮೈ ನೋವು ಅಂತ ಅನ್ನಿಸ್ಲಿಲ್ಲ. ಹ್ಞೂನಮ್ಮ, ಇವತ್ತು ಬಿಸ್ಲಿಲ್ಲ, ಮೋಡ ಮುಚ್ಕೊಂಡೈತಲ್ಲ, ಅದಕ್ಕೆ ಬಿಸ್ಲಿಲ್ಲ. ಹಾ, ಮಳೆ ಈಟಿಟೇ ಉದುರುತ್ತೆ ಇದು. ಯಾಕನ ಹೇಳತ್ತ ಹಂಗೇನೆ. ಯಾತ ನಂಗೆ ಕೆಲಸ ಮಾಡ್ಬೇಕಂದ್ರೆ ಒಂಥರ ಸೀದ್ರಿಕೆ ಆದಂಗೆ ಆಗುತ್ತೆ ಅಲ್ಲನ. ಒಂದು ಈಟಿಟೇ ಬರುತ್ತೆ, ಬಂದ್ರೆ ಜೋರ ಬರ್ಬೇಕತ್ತ. ಮನೆಗನ ಇರ್ತೀವಿ, ಈಟಿಟೆ ಈಟಿಟೆ ಅಗಲ ಅಗಲ ಉದುರುತ್ತೆ, ಸಾಕಾದಂಗೆ ಆಗುತ್ತೆ ಹೇಳತ್ತ. ಆ ಗುಡ್ಲು ತಕ್ಕೋಗೋದು, ಅಗಲ ಅಗಲ ಬರೋದು ಅಮ್ಮ ಒಂಥರ ಬೇಜಾರು. ಹೆಂಗ ಬಿಡೆ, ನಮಗೂ ಟೈಮ್ ಪಾಸ್ ಆಗುತ್ತೆ ಈಟಿಟೆ ಮಳೆ ಬಂದ್ರು. ಕೂಲಿ ಮಾಡೋರ್ಗು ಆಸೆ ಹಿಂಗಾದ್ರೆ, ಕೂಲಿ ಮಾಡೋರ್ಗು ಆಸೆ ಹೊಲ್ದಾರಿ ಪಾಪ. ಕೂಲಿಯನ್ನು ಕರ್ಕೊಂಬಂದ್ ಆಗ್ಲಾಗ್ಲೇ ಇಟ್ಟಿಟೆ ಮಳೆ ಬಂದ್ರೆ ಅಯ್ಯೋ, ಅದ್ಲ ಮನೆ ಕಳ್ಸಕ್ಕೂ ಆಗಲ್ಲ, ಅದ್ಲ ಕೆಲಸ ಮಾಡ್ಸಕ್ಕೂ ಆಗಲ್ಲ, ಕೆಲಸನೂ ಸಾಗಲ್ಲ ಅಮ್ಮಂಗ ಆಗುತ್ತೆ. ಕೂಲಿ ಕೊಡ್ಬೇಕಲ್ಲ ಅವರು 300 ರೂಪಾಯಿ 350 ರೂಪಾಯಿನ. ಹಾ, ಅಯ್ಯೋ ಮಾಯ, ಏನೇ ಹಿಂಗಾಗೋಯ್ತು? ಅಯ್ಯೋ, ಏನಂತ ಹೇಳಲೆ, ಊರಾಗೆಲ್ಲ ಕೇಳಿದ್ರೆ ಹಾ ಅಲ್ಲೋಪರ್ ನನ್ ಮಗ ಮೋಸ ಮಾಡಿ ಹೋಗ್ಬಿಟ್ನಲ್ಲೇ ಮನಿಯಾಳ. ಅಯ್ಯೋ ಅಯ್ಯೋ, ಹೆಂಗೆ ಇವಾಗ ಊರಾಗ ತಲೆ ಎತ್ಕೊಂಡು ತಿರ್ಗಾಡೋದು? ಇದ್ಯಾಕೆ ಜಯಮ್ಮ, ಯಾಕೋ ಹಿಂಗ್ ಅಳ್ತಾ ಬರ್ತಾ ಇದ್ದಾಳೆ? ಏನೈತೆ ಅವಳಿಗೆ? ಹಾ, ಎಲ್ಗೋಗಿದ್ಲೆ ತಾಯಿ ಮಗಳು? ಎಲ್ಗೋ ಹೋಗಿ ಬರ್ತಾ ಇದ್ದಾರೆ. ಮನೆಯಾಳ ನನ್ ತೆಗೆದಿದ್ ಒಡವೆ ಎಲ್ಲ ಇಸ್ಕೊಂಡು ಹೋದ. ಅಲ್ಲಿದ್ರೆ ಸೇಫ್ಟಿಗೆ ಇಕ್ಕಂತೀನಿ ಹಂಗೆ ಹಿಂಗೆ ಅಂತಾನ. ನಾನು ಬಿಡು, ನನ್ನ ಮಗ ನನ್ನ ಗಂಡನೂ ಸರಿ ಇಲ್ಲ, ನನ್ನ ಅಳಿಯ ಕೋಟ್ಯಾಧೀಶ್ವರ ಎಲ್ಲ ಒಡವೆನ ಇಕ್ಕೆಂತಾರೆ ಅಂತಾನ, ಅವನ ಕೈ ಕೊಟ್ಟೆ. ಅಯ್ಯೋ ಏನೇ ಮಾಯ, ಹಿಂಗಾಗೋಯ್ತು, ಮೋಸ ಮಾಡ್ಬಿಟ್ನಲ್ಲಿ ಅವನು. ಎತ್ತ ಹಾಳಾಗೋದ್ನ ಮನೆಯಾಳ. ಥೂ, ಹಾಳಾದನು. ನಾವೇ ಸಿಕ್ಕಿದ್ವ ಅವನಿಗೆ ಮೋಸ ಮಾಡಕ್ಕೆ, ಇನ್ಯಾರು ಸಿಗ್ಲಿಲ್ವಾ? ಅಯ್ಯೋ ದೇವ್ರೇ, ಯಾಕಪ್ಪ ನಿನ್ ಕಣ್ಣಿಲ್ವಾ? ಇಂಥ ಮೋಸಗಾರನ ಇನ್ನ ಯಾಕೆ ಭೂಮಿ ಮೇಲೆ ಇನ್ನ ಬದುಕಿದ್ಯಾ? ಅಯ್ಯೋ ಲೇ ಜಯಮ್ಮ, ಯಾಕೆ ಯಾಕೆ ಏನಾಯ್ತೆ? ಯಾಕೆ ಹಿಂಗ್ ಅಳ್ತಾ ಬರ್ತಾ ಇದ್ಯಾ? ಏನಾಯ್ತು ಅಂತದ್ದು? ಹಾ, ಯಾರ್ನ ಹೆಂಗ್ ಬೈಕೊಂಬತ್ತಾ ಇದ್ದೀರಾ ಇಬ್ರುನು? ಮಾಯ, ಯಾಕೆ ನಿಮ್ಮಮ್ಮ ಹಿಂಗ್ ಅಳ್ತಾ ಇದ್ದಾಳೆ? ಯಾರ್ನ ಹೆಂಗ್ ಬೈಕೊಂತ ಇದ್ದಾಳೆ? ಏನಾಯ್ತೆ? ಎಲ್ಲಿಗೆ ಹೋಗಿದ್ರಿ ಇಟ್ಟದಿನ ತಕನ? ಹಾ, ಅಯ್ಯೋ ಲಸ್ಮಕ್ಕ, ಏ ಲಸ್ಮಕ್ಕ, ಅದ್ಯಾವ ಬಾಯಾಗ ಹೇಳ್ಬಿಟ್ಟೆ ನೀನು ಅವ್ನ್ ಮೋಸ ಮಾಡ್ತಾನೆ ಅಂತಾನ? ಹಾ, ಅದ್ಯಾವ ನಿನ್ ನಾಲ್ಗೆಗೆ ಏನ್ ಮಚ್ಚೆ ಐತ ಹೆಂಗೆ? ಹಾ, ನೀನ್ ಹೇಳ್ದಂಗೆ ಆಗ್ಬಿಡ್ತಲ್ಲೇ. ಆ, ನಾನ್ ಹೇಳ್ದಂಗಾಯ್ತಾ? ಏನಾಯ್ತೆ? ನಾನೇನೇ ಹೇಳಿದ್ನೆ ಜಯಮ್ಮ? ಹಾ, ಯಾಕೆ ಹಿಂಗಾಡ್ತಾ ಇದ್ಯಾ? ಯಾರೇ ಮೋಸ ಮಾಡಿದ್ರು ಈಗ? ನಾನೇನೇ ಹೇಳಿದ್ದೆ? ನೆನೆಸ್ಕೆ ಎದ್ದಾಗ ನೀನ್ ಕೂಲಿ ಹೋಗ್ಬೇಕಾದ್ರೆ ಏನ್ ಹೇಳಿದ್ದೆ ನೀನು ಬಾನೂನು? ಹಾ, ಅವನೆಲ್ಲ ನಿಮ್ಗೆ ಮೋಸ ಮಾಡ್ತಾ ಇದ್ದಾನೇನೋ, ಒಂದ್ಸರಿ ಫೋನ್ ಮಾಡು, ವಿಚಾರ್ಸೋಗು ಹೋಗಿ, ಅವ್ರ ಮಂತಕ್ ಹೋಗಿ, ಹೋಗಿದ್ರಲ್ಲ ಅಲ್ಲಿಗೆ ಅಂತಾನ ಹೇಳ್ದಲ್ಲ, ಹಂಗೆ ಆಯ್ತು ಕಣೆ ಲಸ್ಮಕ್ಕ. ಆ, ಅಂದ್ರೆ ಮಾಯನ ಗಂಡ ಸುಳ್ಳ, ಫಾರಿನ್ ಆಗಿರೋದೆಲ್ಲ ಸುಳ್ಳ, ಮೋಸ ಮಾಡಿದ್ನ? ಏನೇ ಹೇಳ್ತಾ ಇದ್ದೀ ಜಯಮ್ಮ? ನಾನೇನೋ ಸುಮ್ಮನೆ ತಮಾಷೆಗೆ ಹಂಗಂತೆ, ನಿಜವಾಗ್ಲೂ ನೀನ್ ಹೇಳ್ತಿರೋದು ನಿಜನಾ ಅಥವಾ ಸುಮ್ಮನೆ ನೀನು ನನ್ನ ಆಟಾಡ್ಸಕ್ ಹೇಳ್ತಾ ಇದೀಯಾ? ಹಾ, ಹೋ ಕಣೆ ಲಸ್ಮಕ್ಕ, ಅದ್ಯಾವ ಭಯ ಹೇಳ್ದ್ಯೋ ಏನ್ ಕತ್ಯೋ? ಥೂ, ನಿನ್ ಮನೆ ಹಾಳಾಗೋಗ, ನಿನ್ ಮಾಯಿಗೆ ಅದೆಂತ ಮಾತ್ ಬಂತೆ? ನೀನು ಬೆಳಗ್ಗೆ ನಾನು ಹೋಗ್ಬೇಕಾದ್ರೆ, ಹಾ, ಥೂ, ನೀನ್ ಹೇಳಿದಕ್ಕೇನೆ ಹಿಂಗೆಲ್ಲ ಆಗೋಯ್ತು. ಅಯ್ಯೋ, ಮೋಸ ಮಾಡ್ದ ಫಾರಿನು ಇಲ್ಲ, ಎಂತದು ಇಲ್ಲ. ಆ ಮನೆ ಅವಂದಲ್ಲ, ಯಾವ್ದೋ ಗೆಸ್ಟ್ ಹೌಸ್ ಅಂತದು. ಅಯ್ಯಯ್ಯೋ ಭಾಗ್ಯಮ್ಮ, ನೋಡ್ದೇನೆ, ಎಂತ ಮೋಸ ಆಗೋಯ್ತು ನಮಗೆ. ಹೋಗ್ಲಿ ಬಿಡೆ ಜಯಮ್ಮ, ಹೋಗ್ಲಿ ಬಿಡು. ಅದಕ್ಕೆ ಮತ್ತೀಗ ಫಾರಿನ್ನು ಅದು ಇದು ಮಣ್ಣು ಮಸಿ ಅಂತನ ಅತಿ ಆಸೆ ಬಿದ್ದು ಹೋಗ್ಬಾರ್ದು. ಕೊಚ್ಕಂತಿದ್ದೆ, ನನ್ನ ಅಳಿಯ ಅಮೇರಿಕಾಗಿದ್ದಾನೆ, ನಮ್ಮನ್ನು ಕರ್ಕೊಂಡು ಹೋಗ್ತಾನೆ, ಇಂಗ್ಲಿಷ್ ಕಲಿತೀನಿ, ಹಂಗೆ ಹಿಂಗೆ ಅಂತ ಹೇಳಿ ಏನೇನೋ ಕೊಚ್ಕಂತಿದ್ದೆ ನಮ್ಮೆದುರಿಗೆ. ಈಗ ನೋಡು ಹೆಂಗಾಯ್ತು. ನಿಮ್ಗೇನೆ ಚಳ್ಳೆ ತಿನ್ಸ್ಬಿಟ್ಟವನೆ ನಿನ್ನ ಅಳಿಯ. ಹಾ ಮಯ, ನೀನಾದ್ರೂ ಹುಷಾರಾಗಿರ್ಬೇಕೋ ಬೇಡವಾ? ಓದಿದೀಯಾ, ಬ್ಯೂಟಿ ಪಾರ್ಲರ್ ಇಕ್ಕಿದ್ದೆ. ಹಾ, ಅಷ್ಟು ತಲೆ ಬೇಡವಾ ನಿಮ್ಗೆ? ಅಲ್ಲ, ಅವನು ಹೇಳೋದು ನನಗೂ ಹಂಗೆ ಅನ್ನಿಸ್ತಿತ್ತು. ಅವನು ಆಡ್ತಾ ಇದ್ದಿದ್ ನೋಡಿದ್ರೆ, ಅವನ ಆಕಾರ ನೋಡಿದ್ರೇನೆ ಹಂಗೆ ಅನ್ಸೋದು. ನಮ್ಗೆ ಯಾಕೆ ಬಿಡಪ್ಪ ಕಂಡಾರ್ ಮನೆ ಸುದ್ದಿ. ಏನಾನ ಹೇಳಿದ್ರೆ ಅಯ್ಯೋ ಅಯ್ಯೋ ಅಯ್ಯೋ, ಮಕ ನೋಡಿ ಯಾರನ್ನೂ ಅಳತೆ ಮಾಡಬಾರ್ದು. ಒಳ್ಳೆಯವರೆಲ್ಲನ ಅಲ್ಲ, ಚೆನ್ನಾಗ್ ಕಾಣೋರೆಲ್ಲ ಒಳ್ಳೆಯವರಾಗಿರಲ್ಲ, ಒಳ್ಳೆಯವರೆಲ್ಲ ಚೆನ್ನಾಗ್ ಕಾಣಲ್ಲ, ಹಂಗೆ ಹಿಂಗೆ ಅಂತಾನ ಭಾಷಣ ಬಿಗಿತಾಳೆ ಜಯಮ್ಮ ಅಂತಾನ. ನಾನು ಬಾಯಿ ಮುಚ್ಕೊಂಡು ಸುಮ್ನಾದೆ, ಬಿಡು ನಮ್ಗೆ ಯಾಕೆ ಅಂತಾನ. ಈಗ ನೋಡು, ನನ್ನ ಅನುಮಾನನೇ ನಿಜ ಆಗೋಯ್ತು. ಹಾ, ಅಯ್ಯೋ ಬಿಡಕ್ಕ ಅಮ್ಮ, ನಡಿಯಮ್ಮ. ಈಗ ನಮ್ಗೆ ಬೇಜಾರಾಗ್ತೈತಿ. ಇವ್ರ ಅದ್ರಾಗ ಇನ್ನು ಏನೇನೋ ಹೇಳಿ ಹೊಟ್ಟೆ ಉರಿಸ್ತಾರೆ. ನಡಿ, ಮತ್ತಕ್ ಹೋಗೋಣ. ಇವ್ರ ತಗೆಲ್ಲ ಯಾಕೆ ಸುಮ್ನೆ ಎಲ್ಲ ಹೇಳ್ಕೊಂಡು ನಿಂತಿದ್ಯಾ? ಇವ್ರೆಲ್ಲನ ತಗೊಂಡೋಗಿ ಊರಾಗೆಲ್ಲ ಡಂಗುರ ಸಾರ್ತಾರೆ. ಹಾ, ಅಯ್ಯೋ, ಎಲ್ಲರಿಗೂ ಗೊತ್ತಾಗೇ ಆಗುತ್ತೆ ಬಿಡೆ ಮಾಯ. ಬೆಕ್ಕು ಕಣ್ಣು ಮುಚ್ಕೊಂಡ್ ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತಲ್ಲ, ಹಂಗಾಗುತ್ತೆ ಬಿಡು. ಹೇಳಿದ್ದನು ಒಂಥರ ಒಳ್ಳೇದೇ ಆಯ್ತು. ಇವತ್ತಲ್ಲ ನಾಳೆಗೆ ಗೊತ್ತಾಗ್ಲೇ ಆಗ್ಬೇಕಾಗ್ತಲ್ಲ, ಅದು ಇವತ್ತೇ ಗೊತ್ತಾಗ್ತೈತೆ ಅಷ್ಟೇನೆ. ಹಾ, ಸತ್ಯ ಯಾವತ್ತಿದ್ರು ಹೊರಗ್ ಬಂದೇ ಬರ್ಬೇಕು. ಹೋಗ್ಲಿ ಬಿಡ್ರಿ, ಹೋಗ್ಲಿ. ಪೊಲೀಸ್ ಕಂಪ್ಲೇಂಟ್ ಆದ್ರೂ ಕೊಟ್ಟು ಬರ್ಬೇಕು ಬೇಡವೋ? ಹಾ, ಹಿಂಗ್ ಮೋಸ ಮಾಡವನೆ ಹಿಂಗೆ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿ ಮದ್ವೆ ಮಾಡವನೆ ಅಂತ ಮಾಡ್ಕೊಂಡವನೆ ಅಂತಾನ. ಹಾ, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೇನೆ? ಹ್ಞೂ ಕಣೆ ಲಸ್ಮಕ್ಕ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹಿಂಗೆಲ್ಲ ಆಯ್ತು, ಮೋಸ ಮಾಡ್ದ ಅಂತನ ಹೇಳಿದ್ವಿ. ಅಲ್ಲಮ್ಮ, ಗೊತ್ತಾಗಲ್ವಾ ನೀವು ಅಮೆರಿಕದಾಗಿದ್ದಾನೆ ಅಂತ ಹೇಳಿ ಸುಮ್ಮನೆ ಆಸೆ ಬಿದ್ದು ಹಳ್ಳಿ ಜನ ಮುಗ್ದ್ರು ಅಂತ ಹೇಳಿ ಮೋಸ ಮಾಡವನಿ, ಅಷ್ಟು ಗೊತ್ತಾಗಲ್ವಾ ಅಂತ ಹೇಳಿ ಹೇಳಿದ್ರು. ಅವನ ಹೆಸರು ಏನು, ಜಾನಿ ಅಂತ ಹೇಳಿದ್ವಿ. ಅಯ್ಯೋ, ಅವನ ಹೆಸರು ಏನೋ ಬದಲಾಯಿಸ್ಕೊಂಡವನು ಏನೋ, ಅವ್ನ ಫೋಟೋನು ಇಲ್ಲ ಒಂದೂನು. ಮಾಯಿನ ಮೊಬೈಲಾಗೆ ತಕ್ಕನವ ತಕ್ಕಮನ ಅಂತಂದ್ರೆ ಅವಾಗ ಇದ್ರಾಗೆ ಮದ್ವೆಗೆ ಮೊಬೈಲಾಗ ತೆಗ್ದಿದ್ರು, ಅವನು ಎಲ್ಲ ಡಿಲೀಟ್ ಆಗ್ಯಾವಂತೆ. ಅವನೇ ಯಾವಾಗ್ಲೂ ಇಸ್ಕೊಂಡು ಎಲ್ಲ ಡಿಲೀಟ್ ಮಾಡವನೇ. ಈಗ ಏನೇ ಮಾಡೋದು ಲಸ್ಮಕ್ಕ? ಅಯ್ಯೋ, ಏನ್ ಮಾಡೋದು ಅಂದ್ರೆ ಪೊಲೀಸ್ನವ್ರು ಹುಡುಕ್ತಾರೇನೋ ನೋಡೋಣ ಬಿಡು. ಎಲ್ದಿದ್ರೆ ನೀನೇ ಎಲ್ಲಾದ್ರೂ ಹುಡುಕುವಂತೆ, ನಿನ್ ಗಂಡನೋ ನಿನ್ ಮಗನ್ನೋ ಕರ್ಕೊಂಡೋಗಿ. ಹೋಗ್ರಿ ಇವಾಗ ಮನೆಗೆ, ಇನ್ನೇನ್ ಮಾಡಕ್ಕಾಗುತ್ತೆ? ಹಾ, ಆಗಿದ್ದಾಗೋಯ್ತು. ಅಯ್ಯೋ, ಹೋದ್ರೆ ಹೋಗ್ಲಿ ಅಂದ್ರೆ ನನ್ನ ಮಗಳು ಕತೆ ಹೆಂಗೆ ಇವಾಗ? ಹಾ, ಅಲ್ಲ, ಮದ್ವೆ ಆಗಿ ಒಂದ್ ತಿಂಗಳು ಜೊತೆಗಿರ್ಲಿಲ್ವಲ್ಲೇ. ಅದೆಲ್ಗ ಪಾಸ್ಪೋರ್ಟ್ ವೀಸಾ ಮಾಡಿಸ್ಬೇಕು ಅಂತ ಮುಂಬೈಗೆ ಹೋಗ್ತೀನಿ ಅಂತ ಹೇಳ್ದನು. ಫೋನು ತೆಗಿತಾ ಇಲ್ಲ, ಫೋನು ಸ್ವಿಚ್ ಆಫ್ ಬರ್ತೈತಿ. ಈಗ ಏನೇ ಮಾಡೋದು? ಹಾ, ಗೋವಿಂದ ಗೋವಿಂದ, ಏನು ಮಾಡಕ್ಕಾಗಲ್ಲ ಜಯಮ್ಮ. ಹಾ, ಪಾಲಿಗೆ ಬಂದಿದ್ ಪಂಚಾಮೃತ ಅನ್ಕೊಂಡು ಹೋಗು, ಮನೆಗೆ ಹೋಗಿ ಊಟ ಮಾಡೋಗ್ರಿ. ಪಾಪ ಸುಸ್ತಾಗಿ ಬಂದಿದ್ದೀರಾ, ನಮಗೂ ಸುಸ್ತಾಗೈತೆ ಕೂಲಿ ಹೋಗಿ ಬಂದು. ಆಮೇಲೆ ನಾಳೆಗೆ ಯೋಚನೆ ಮಾಡಿರಂತೆ. ಹೋಗ್ರಿ ಹೋಗ್ರಿ. ಹ್ಞೂ ಕಣೆ ಜಯಮ್ಮ, ಹೋಗ್ರಿ, ನಮಗೂ ಸುಸ್ತಾಗೈತಮ್ಮ, ಹೋಗ್ಬೇಕು.
ಅಯ್ಯೋ ಪಾಪ ಕಣೆ, ಜಯಮ್ಮನ ಮಗಳಿಗೆ ಹಿಂಗ ಆಗ್ಬಾರ್ದಾಗಿತ್ತು ಭಾಗ್ಯಮ್ಮ. ಅಲ್ಲ, ನಾನು ಮೊದ್ಲಿಂದಾನು ನಂಗೆ ಹಂಗೆ ಅನ್ಸೋದು. ಆದ್ರೆ ಜಯಮ್ಮ ಹೇಳಿರೆ ನಮ್ಮ ಬಾಯಿ ಮುಚ್ಚೋಳು. ಓ, ನಿಮ್ಗೆ ಹೊಟ್ಟೆ ಕಿಚ್ಚು, ಫಾರಿನ್ ಅಳಿಯ ಬಂದೇವ್ನಿ ಅಂತಾನ, ಅದಕ್ಕೇನೆ ಹಿಂಗೆಲ್ಲ ಸುಳ್ಳು ಸುಳ್ಳು ಹೇಳ್ತೀರಾ. ನೀವು ಹೋಗ್ರಿ, ನಿಮ್ಮ ಮಾತು ನಾನು ಯಾವತ್ತೂ ನಂಬಲ್ಲ ಅಂತ ಅಂಬಳು. ಈಗ ನೋಡು, ಸರಿಯಾಗಿ ಆಗೈತಾಳೆ ಜೈಯಿಗೆ. ಹಾ, ಆದ್ರೂ ಈ ತರ ಮೋಸ ಆಗ್ಬಾರ್ದಾಗಿತ್ತು ಬಿಡು. ಹಾ, ಯಾ, ಅವ್ರ ಬಗ್ಗೆ ಹಿಂಗೆಲ್ಲ ಮರ್ಕ ಪಡ್ಬೇಡ, ನಡಿಯೇ ಲಸ್ಮಕ್ಕ. ಹಾ, ಜಯಮ್ಮನ ಬಗ್ಗೆ ಮಾಯಿನ ಬಗ್ಗೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ನೀನ್ ಯಾಕೆ ಹಿಂಗ್ ಮಾತಾಡ್ತೀಯ? ಹಾ, ಅದೇನೋ ಹೇಳ್ತಾರಲ್ಲ, ಗೆದ್ರೆ ಆಡಕ್ ಬಂದಿದ್ದೆ, ಸೋತ್ರೆ ನೋಡಕ್ ಬಂದಿದ್ದೆ ಅನ್ನೋ ಅಂತವ್ರವ್ರು. ಜಯಮ್ಮನು ಜಯಮ್ಮನ ಮಗಳು. ಹಾ, ಸುಮ್ಮನ್ ನಡಿ. ಅದು ಸರಿನೇ ತಗ. ಹಾ, ಏನಾದ್ರೂ ಫಾರಿನ್ ಹುಡುಗ ಅವನೇನೋ ಮೋಸ ಮಾಡ್ಲಿಲ್ಲ ಅಂತಂದ್ರೆ ಅಯ್ಯೋ, ಇವಳು ಹಿಡಿಯಕ್ಕಾಗ್ತಿತ್ತ? ಅಯ್ಯೋ, ಅಲೇನೆ ವಿಮಾನದಾಗೆ ಆರಾಡ್ತಾರ ಆರಾಡತಾರ ಆಡೋಳು ಇಟ್ಟತ್ತಿಗೆ. ಹಾ, ಅದಕ್ಕೆ ಮತ್ತೆ ಏಟಾನ ಹಾರಾಡಕ್ ಹೋಗ್ಬಾರ್ದು ಅಂತ ಹೇಳೋದು. ಇದು ಹಕ್ಕಿ ಅಲ್ಲ, ಆದ್ರೆ ಹಾರ್ತೈತಲ್ಲ. ಇದು ಗೂಳಿ ಅಲ್ಲ, ಆದ್ರೆ ಕೊಂಬೈತಲ್ಲ. ಬಲ ಇದ್ರೂನು ಕೋತಿ ಅಲ್ಲ. ಪಟ ಪಟ ಹಾರೋ ಗಾಳಿ ಪಟ, ಪಟ ಪಟ ಹೋದೋ ಗೂಳಿ ಪಟ. ಇದು ಅಕ್ಕಿ ಅಲ್ಲ, ಆದ್ರೆ ಹಾರ್ತೈತಲ್ಲ. ಇದು ಗೂಳಿ ಅಲ್ಲ. ಏಯ್ ಹರಿತಾ, ಏನೇ ಇದು, ಹಿಂಗ್ ಅಲ್ಕಿಸ್ಕೊಂಡು ಹಾಡು ಹೇಳ್ಕೊಂಡು ನಿಂತಿದ್ಯಾ? ನಿಂಗೇನ್ ಮಾಡಕ್ ಕೆಲ್ಸ ಇಲ್ವಾ? ಹಾ ಅತ್ತೆ, ಇದೇನತ್ತೆ ಹಿಂಗ್ ಹೋಗಿ ಹಂಗೆ ಬಂದ್ರಿ ನೀವು? ಎಲ್ಲನೋ ಪಾಸ್ಪೋರ್ಟ್ ವೀಸಾ ಎಲ್ಲ ಸಿಕ್ಕೈತೇನೋ, ಅಮೇರಿಕಕ್ಕೆ ಹೋಗ್ತೀರೇನೋ ಅಂತ ನಾನು ಅಂದ್ಕೊಂಡೆ. ನೀವು ನೋಡಿದ್ರೆ ಬೆಳಗ್ಗೆ ಹೋಗಿ ಸಾಯಂಕಾಲ ಅಲ್ಲಿ ವಾಪಸ್ ಬಂದಿದ್ದೀರಾ. ಹಾ? ಯಾಕತ್ತೆ, ಏನಾಯ್ತು? ಹಾ? ಎಲ್ಲಿ ಜಾನಿ ಅವರು? ಎಲ್ಲಿದ್ದಾರೆ? ಜಾನಿನೂ ಇಲ್ಲ, ಮೋನಿನೂ ಇಲ್ಲ. ಎಲ್ಲ ಮೋಸ, ಎಲ್ಲ ದಗಲ್ಬಾಜಿ, ಸುಳ್ಳು. ಥೂ, ಹಾಳಾದನು ಜಾನಿ ಅಂತೆ. ಜಾನಿ ಜಾನಿ ಅಲ್ಲ ಅವನು, ಗೂನಿ ಗೂನಿ. ನನ್ ಮಗ ಮೋಸ ಮಾಡ್ದ. ಥೂ, ಆ ಮನೆ ಅವಂದಲ್ಲ ಕಣೆ, ಅದು ಗೆಸ್ಟ್ ಹೌಸ್ ಅಂತೆ. ಯಾರಾದ್ರೂ ದೊಡ್ಡ ದೊಡ್ಡವ್ರು ಬಂದ್ರೆ ಉಳ್ಕಮಕ್ಕಂತ ಯಾವನ ಕಟ್ಸವನಂತೆ, ಯಾರ ಯಾರ ಕಾರ್ಪೇಟ ಎಂತನೋ ಅಂತ ಹೇಳ್ದ ಅವನು. ಅಯ್ಯೋ, ಮೋಸ ಹೋಯ್ತು ಕಣೆ ಹರಿತಾ, ನನ್ ಮಗಳಿಗೆ ಅನ್ಯಾಯ ಆಗೋಯ್ತು. ಅಯ್ಯೋ, ನಾವೆಷ್ಟು ಆಸೆಗಿದ್ವಿ, ಅಮೇರಿಕಕ್ಕೆ ಹೋಗ್ಬೇಕು, ಅಲ್ಲೆಲ್ಲ ನೋಡ್ಬೇಕು, ಸುತ್ತಾಡ್ಬೇಕು ಅಂತನ. ನಾನು ನೋಡ್ತಾ ಇದ್ದೆ ಯೂಟ್ಯೂಬ್ನಾಗೆಲ್ಲ, ಅಮೇರಿಕದಾಗಿರೋ ವ್ಲಾಗ್ ಎಲ್ಲ ಮಾಡಾರಲ್ಲ ಲಾಗ, ಅಂತವೆಲ್ಲ ನೋಡಿ ನನಗೂ ಅನ್ಸೋದು, ಅಲ್ಲಿ ಎಷ್ಟು ಚೆನ್ನಾಗೈತಪ್ಪ, ಎಷ್ಟು ವಿಶಾಲವಾಗೈತೆ ಜಾಗ, ಎಷ್ಟು ಖುಷಿ ಖುಷಿಯಾಗಿರ್ತಾರೆ ಜನಗಳೆಲ್ಲನ, ನಾವು ಅಲ್ಲಿ ಹೋಗ್ಬೇಕು, ನನ್ನ ಮಗಳು ಅಲ್ಲೋಗಿ ಸುಖವಾಗಿರ್ಬೇಕು ಅಂತ ಏನೇನೋ ಅಂದ್ಕೊಂಡಿದ್ದೆ. ಆದ್ರೆ ಮೋಸ ಮಾಡ್ಬಿಟ್ಟ ನನ್ನ ಮಗ, ಅಮೇರಿಕ ಅದು ಇದು ಅಂತ ಸುಳ್ಳು ಸುಳ್ಳು ಹೇಳಿ. ಆ, ಮೋಸನಾ? ಏನಂತ ಹಿಂಗ್ ಹೇಳ್ತಾ ಇದೀಯಾ? ಅಂದ್ರೆ ಅವರು ಅಮೇರಿಕದಾಗಿಲ್ವಾ? ಮತ್ತೆ ಎಲ್ಲಿದ್ದಾರೆ? ಎಲ್ಲಿದ್ದಾರೆ ಅವರು? ಅಮೇರಿಕ ಅಂತ ಸುಳ್ಳು ಹೇಳಿದಾರ? ಆ ಮನೆ ಅವ್ರದಲ್ವಾ? ಇದೇನಂತ ಹಿಂಗ್ ಹೇಳ್ತಾ ಇದ್ಯಾ? ಅಯ್ಯೋ ಅಯ್ಯೋ ಅಯ್ಯೋ. ಏ ಹರಿತಾ, ನಡಿ ಸುಮ್ನೆ ಒಳಕ್ಕೆ, ನಮ್ಗೆ ಈಗಲೇ ಹೊಟ್ಟೆ ಉರಿತೈತೆ. ನೀನ್ ಅದ್ರಾಗೆ ಎಳ್ದು ಎಳ್ದು ಹೇಳಿ ನಮ್ಗೆ ಹೊಟ್ಟೆ ಉರಿಸ್ಬೇಡ ಇನ್ನ. ನಾನು ನಡಿಯಮ್ಮ, ನಡಿ ಹೋಗೋಣ. ಆ ಪೊಲೀಸ್ನವ್ರು ಅದೇನ್ ಮಾಡ್ತಾರೋ ಏನೋ, ಕಂಪ್ಲೇಂಟ್ ಕೊಟ್ಟು ಬಂದಿದೀವಿ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.